ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಿಂದು. ಮಿಸ್ಟರ್ ಡಾನ್ ಕಥಾಭಾಗಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ಮೊದಲು ತಲುಪುತ್ತೆ. ಕಥೆಯನ್ನು ಶುರು ಮಾಡೋಣ. ನಂದಿನಿ ತನ್ನ ಫೋನ್ ಆನ್ ಮಾಡಿದಾಗ ಬ್ಯಾಟ್ರಿ ಕಡಿಮೆ ಇತ್ತು. ತಕ್ಷಣ ಚಾರ್ಜ್ಗೆ ಹಾಕಿ ಜಗದೀಶ್ಗೆ ಕರೆ ಮಾಡ್ತಾಳೆ. ಅವನಿಗೇನು ಕರೆ ಮಾಡಬೇಕು ಅಂತ ಇಷ್ಟ ಇಲ್ಲ, ಆದರೆ ಬೇರೆ ದಾರಿ ಇಲ್ಲ. ಅದೇ ಸಮಯದಲ್ಲಿ ಜಗದೀಶು ತನ್ನ ಮನೆಯ ಅಂಗಳದಲ್ಲಿ ಸ್ನೇಹಿತರೊಂದಿಗೆ ಬಿರಿಯಾನಿ ತಿಂತಾ ಇದ್ದಾನೆ. ಅವನ ಪಕ್ಕದಲ್ಲಿದ್ದ ಹುಡುಗಿಯೊಬ್ಬಳು ಬಿಯರನ್ನು ಕೊಡ್ತಾ ಇದ್ದಾಳೆ. ಅವನು ತೇಲುತ್ತಾ ಕುಡಿದಿದ್ದ ಜಗದೀಶ್ಗೆ ಫೋನ್ ರಿಂಗ್ ಅನ್ನಿಸ್ತು. ಯಾರೋ ಫೋನ್ ಕೊಟ್ಟಾಗ ಯಾರ್ದು ಅಂತ ಗದರಿಸಿ ಕೇಳಿದ್ದ. ಕರೆ ಮಾಡಿದ್ದು ನಂದಿನಿ ಎಂದು ನೋಡಿದಾಗ ಅವನ ಮುಖದಲ್ಲಿ ಒಂದು ವಿಚಿತ್ರವಾದ ನಗು ಮೂಡುತ್ತೆ. ಈ ವಿಷಯ ನವೀನ್ ಹೇಳಿರಬಹುದು ಅಂತ ಹೇಳಿ ಅಂದಾಜಿಸಿ, ನಾನು ಮೂಡ್ನಲ್ಲಿದ್ದೀನಿ, ನನ್ನ ಜೊತೆ ಕೋಣೆಗೆ ಬಾ, ನಾನು ಬರುವವರೆಗೂ ಫೋನ್ ಆಫ್ ಮಾಡೋಕ್ಕೆ ಹೋಗಬೇಡ, ಒಂದು ವೇಳೆ ಕರೆ ನಿಲ್ಲಿಸಿದರೆ ಏನು ಮಾಡಬೇಕೆಂದು ನಂತರ ನಾನು ಹೇಳ್ತೇನೆ ಎಂದು ಹುಡುಗಿಗೆ ಹೇಳಿ ಅವಳನ್ನು ಕರೆದುಕೊಂಡು ಲಾಡ್ಜ್ನ ಒಂದು ರೂಮಿಗೆ ಹೋಗ್ತಾನೆ. ಪಾಪ ನಂದಿನಿಗೆ ಅದೇನು ಅರ್ಜೆಂಟ್ ಇತ್ತೋ ಏನೋ, ಕರೆ ಮಾಡ್ತಾನೆ ಇದ್ದಾಳೆ, ಆತ ಎತ್ತುತ್ತಾನೇ ಇಲ್ಲ. ಆದರೆ ಅವನು ಸ್ವೀಕರಿಸಲಿಲ್ಲ. ಜಗದೀಶ್ ಕೀಲಿಯನ್ನು ತಿರುಗಿಸಿ ಬಾಗಿಲನ್ನು ಮುಚ್ಚಿದ ಕ್ಷಣ ಅದು. ಕೋಣೆಯ ಮೌನ ಇನ್ನೂ ಗಾಢವಾಗೇ ಇತ್ತು. ಮಬ್ಬಾದ ಬೆಳಕು, ಕಿಟಕಿಯಿಂದ ಹರಿಯುತ್ತಿದ್ದ ಚಂದ್ರನ ಕಿರಣಗಳು ಮತ್ತು ನೈಟ್ ಲ್ಯಾಂಪ್ನ ಕೆಂಪು ಛಾಯೆ, ಇವೆಲ್ಲ ಕೋಣೆಗೆ ಕನಸಿನ ವಾತಾವರಣವನ್ನೇ ಕೊಡ್ತಾ ಇದ್ವು. ಅವಳು ತಾನು ಹಿಡಿದಿದ್ದಂತಹ ಫೋನನ್ನು ನಿಧಾನವಾಗಿ ಟೇಬಲ್ ಮೇಲೆ ಇಟ್ಲು. ಈಗ ತಾನೇ ಇಂತಹ ಒಂದು ವ್ಯವಹಾರಕ್ಕೆ ಕಾಲಿಟ್ಟಿರುವಂಥ ಹುಡುಗಿ, ಹೊಸಬಳು. ಆದರೂ ಕೂಡ ತಾನು ಸಂಪಾದನೆಗಾಗಿ ಏನನ್ನ ಬೇಕಾದರೂ ಮಾಡ್ತೀನಿ ಅನ್ನೋ ಮಟ್ಟಕ್ಕೆ ಇಳಿದು ಬಿಟ್ಟಿದ್ಲು. ನಡುಕದಿಂದ ಅವಳ ಬೆರಳುಗಳು ಸ್ವಲ್ಪ ಕಂಪಿಸ್ತಾ ಇದ್ವು. ಭಯಬೇಡ, ಜಗದೀಶು ಮೃದುವಾಗಿಯೇ ಹೇಳ್ತಾನೆ. ಅವಳ ತಲೆ ಮೇಲೆ ಕೈ ಇಟ್ಟು, ಇವತ್ತು ನಿನ್ನ ಕಣ್ಣುಗಳಲ್ಲಿ ನಾನು ಕಾಣುತ್ತಿರುವ ಕಿರಣ ನನಗೆ ಸಾಕು. ಆತನಿಗೆ ಯಾವುದನ್ನು ಬಲವಂತವಾಗಿ ಪಡೆದುಕೊಂಡು ಅಭ್ಯಾಸ ಇಲ್ಲ. ತಾನಾಗೆ ತಾನು ಒಲಿದು ಬಂದರೆ ಅದರ ಖುಷಿ ಸಂತೋಷ ಬೇರೆ ಅಂತ ನಂಬಿದಂತಹ ವ್ಯಕ್ತಿ ಆತ. ಹುಡುಗಿ ನಿಧಾನವಾಗಿ ಅವನತ್ತ ತಿರುಗಿ ನೋಡ್ತಾಳೆ. ಅವಳ ಕಣ್ಣಲ್ಲಿ ಅಸ್ಪಷ್ಟವಾದ ನಗು ಮತ್ತು ಅಜ್ಞಾತ ಕುತೂಹಲ ಕೂಡ ಹೊಳಿತಾ ಇರುತ್ತೆ. ಜಗದೀಶ್ ಅವಳ ಕೈಯನ್ನು ಹಿಡಿದು ತನ್ನತ್ತ ಎಳಿತಾನೆ. ಅವಳು ನೋಡಿದರೆ ಬಹಳ ಸುಂದರವಾದ ಹೆಣ್ಣು, ಇನ್ನೂ ಮದುವೆ ಕೂಡ ಆಗಿಲ್ಲ, ಈ ಒಂದು ಕೆಲಸಕ್ಕೆ ಹೊಸಬಳು ಅಂತ ಬೇರೆ ಹೇಳಿದ್ಲು. ಅವರ ನಡುವೆ ಕೇವಲ ಉಸಿರಿನ ಅಂತರ ಮಾತ್ರ ಉಳಿದಿತ್ತು. ಆ ಕ್ಷಣದಲ್ಲಿ ಅವಳ ಹೃದಯದ ಸ್ಪಂದನೆ ಅವನಿಗೂ ಕೇಳಿಸಿದಂತಾಯಿತು. ಮೌನ ಗಾಢವಾಗುತ್ತಾ ಹೋದಂತೆ ಹೊರಗಿನ ಗಾಳಿ ಪರದೆಗಳನ್ನು ತೂಗಿಸಿ ಒಳಗೆ ಬರ್ತಾ ಇತ್ತು. ಚಂದ್ರನ ನೆರಳು ಅವರ ಮುಖಗಳ ಮೇಲೆ ಚಿತ್ತಾರ ಹಾಕಿದಂತೆ ತೋರ್ತಾ ಇತ್ತು.
ಅವಳು ನಿಧಾನವಾಗಿ ತಲೆ ತಗ್ಗಿಸಿದಾಗ ಜಗದೀಶ್ ಅವಳ ಮುಖವನ್ನು ಬೆರಳುಗಳಿಂದ ಹೆಕ್ತಾನೆ. ಅವನು ಮಲಗಿದ್ದ ಹಾಸಿಗೆ ಮೇಲೆ ಕುಳಿತು ಅವಳ ಕೈ ಹಿಡಿದು ತನ್ನತ್ತ ಎಳೆದುಕೊಳ್ತಾನೆ. ಆ ಒಂದು ಸಂದರ್ಭದಲ್ಲಿ ಅವನ ಮನಸ್ಸಿನಲ್ಲಿ ಬಹಳಷ್ಟು ಖುಷಿ, ಬಹಳಷ್ಟು ಸಂತೋಷ, ಏನೋ ಒಂದು ರೀತಿಯ ಹೊಸತನ ಅವನಲ್ಲಿ ಅರಳ್ತಾ ಇತ್ತು. ನಿನ್ನಂತಹ ಸುಂದರಿ ಸಿಕ್ಕ ಮೇಲೆ ಬೇರೆ ಏನೂ ಬೇಕಿಲ್ಲ. ನೀನು ನನ್ನ ಜೊತೆ ಇರುವಾಗ ಆ ಫೋನು, ಕರೆ, ಈ ಜಗತ್ತೆಲ್ಲ ದೂರ ಇರಲಿ ನನ್ನಿಂದ ಎಂದ ಜಗದೀಶ್. ಅವಳು ನಸುನಕ್ಕು ಅವನತ್ತ ಇನ್ನಷ್ಟು ಹತ್ತಿರ ಹತ್ತಿರ ಬಂದಳು. ಆ ರಾತ್ರಿ ಇಬ್ಬರು ಪರಸ್ಪರ ಹತ್ತಿರವಾದರು. ಹೊರಗಿನ ಜಗತ್ತು, ನಂದಿನಿಯ ಕರೆಗಳು ಎಲ್ಲವನ್ನ ಮರೆತು ಅವರ ರೊಮ್ಯಾಂಟಿಕ್ ಕ್ಷಣಗಳು ಕಳೆಯಿತು. ಅವರ ಸಂಬಂಧ ಗಾಢವಾಗುತ್ತಾ ಹೋಗುತ್ತೆ, ಸಮಯ ಕೂಡ ಸರಿಯುತ್ತಾ ಹೋಗುತ್ತೆ. ಈ ಕಡೆ ಜಗದೀಶ್ನ ಬಣ್ಣ ಬಣ್ಣದ ಮೋಸದ ಮಾತುಗಳು ಮತ್ತು ಅವಳ ನಂಬಿಕೆಗಳು ಅವರನ್ನು ಇನ್ನಷ್ಟು ಹತ್ತಿರ ತರ್ತವೆ. ಈ ಕಡೆ ನಂದಿನಿ ಮೇಲೆ ರೇಣುವಿಗೆ ಅತೀವವಾದ ಅನುಕಂಪ ಮೂಡ್ತಾ ಬರ್ತಾ ಇದೆ ದಿನ ಕಳೆದ ಹಾಗೆ. ಹಿಂದಿನ ದಿನ ನಡೆದದ್ದನ್ನು ರೇಣು ನಂದಿನಿಗೆ ಹೇಳಲಿಕ್ಕೆ ಹೋಗಲೇ ಇಲ್ಲ, ಹೇಳಿರಲೂ ಇಲ್ಲ. ನಂದಿನಿಗೆ ಊಟ ಕೊಡಲು ರೇಣು ಕೆಳಗೆ ಬಂದಾಗ ಅಡುಗೆಯವನು ಹಾಸ್ಟೆಲ್ನಲ್ಲಿ ಊಟದ ಸಮಯ ಮುಗ್ದು ಹೋಗಿದೆ ಅಂತಾನೆ ಹೇಳ್ತಾನೆ. ಊಟಕ್ಕಾಗಿ ರೇಣು ಅಂಗಲಾಚಿ ಕೇಳ್ಕೊಳ್ತಾಳೆ. ಆದರೆ ಅವನು ಒಪ್ಪದೆ ರೇಣುವನ್ನು ಜರಿದು, ನಾನು ನಿಮ್ಮಂತಹ ಎಷ್ಟೋ ಜನರನ್ನು ನೋಡಿದ್ದೀನಿ ಅಂತ ಹೇಳಿ ಅಸಹ್ಯದಿಂದ ನೋಡ್ತಾನೆ. ಕೋಪಗೊಂಡ ರೇಣು ವಾಪಸ್ ಹೋಗ್ತಾಳೆ. ಇತ್ತ ರಿಷಿ ಮನೆಯಲ್ಲಿ ಅವನ ತಾಯಿ ಊಟದ ಸಮಯದಲ್ಲಿ ಹೀಗೆ ಆತನನ್ನು ನೋಡ್ತಾ ಇದ್ದಾಳೆ. ನೋಡಿದ್ರೆ ಆತನ ಕೆನ್ನೆ ಯಾಕೆ ಫುಲ್ಲು ಕೆಂಪಗಾಗ್ಬಿಟ್ಟಿದೆ ಅನ್ನೋ ಪ್ರಶ್ನೆ. ಆಗ ನಿನ್ನ ಕೆನ್ನೆ ಯಾಕೆ ಇಷ್ಟು ಕೆಂಪಾಗಿದೆ ಅಂತ ಮತ್ತೆ ಮತ್ತೆ ಪದೇ ಪದೇ ಕೇಳ್ತಾನೆ ಇದ್ದಾರೆ. ಅಮ್ಮ, ಸಂಜೆಯಿಂದ ಇದನ್ನೇ ಕೇಳ್ತಿದ್ದೀಯ, ನಾನು ಹೇಳ್ತಾನೆ ಇದ್ದೀನಿ, ಏನು ಕಣ್ಣಾಕಿದ್ಯಾ ನನ್ನ ಮೇಲೆ ಎಂದು ರಿಷಿ ಕೋಪದಿಂದ ಹೇಳಿ ಊಟದಿಂದ ಅರ್ಧಂಬರ್ಧ ತಿಂದು ಎದ್ದೇ ಬಿಡ್ತಾನೆ. ಅಯ್ಯೋ, ನಿನ್ನ ಕೆನ್ನೆ ಕೆಂಪಾಗಿದೆ, ಹಾಗಾಗಿ ಕೇಳಿದೆ, ಏನೋ ಕಚ್ಚಿದ ಹಾಗೆ ಕಾಣಿಸ್ತಿದೆ ಎಂದು ತಾಯಿ ಹೇಳಿದಾಗ, ಅಮ್ಮ ಸಾಕು, ನನ್ನ ನೆಮ್ಮದಿಯಾಗಿ ಊಟ ಮಾಡೋಕ್ಕೂ ಬಿಡಲ್ಲ, ನಾನು ಸಣ್ಣ ಹುಡುಗನಲ್ಲ, ಏನೋ ಕಚ್ಚಿದಾಗ ಗೀರ್ಕೊಂಡೆ ಅಷ್ಟೆ ಎಂದು ಗಂಭೀರವಾಗಿ ಹೇಳಿ ತನ್ನ ಕೋಣೆಗೆ ಹೋಗ್ತಾನೆ. ರಿಷಿ ಕೋಣೆಗೆ ಹೋದ ನಂತರ ಅವನ ತಂಗಿ ನೇಹ ಕೂಡ ಊಟ ಮಾಡುತ್ತಲೇ, ಅಮ್ಮ ನಿಮಗೆ ಒಂದು ವಿಷಯ ಗೊತ್ತಾ, ತೇಜ್ ಮತ್ತು ಅವನ ಅಣ್ಣನ ನಡುವೆ ಏನೋ ಜಗಳ ಕೂಡ ಆಗಿದೆ. ಅವರು ಇಬ್ಬರೂ ಕೂಡ ಮಾತುಕತೆ ಏನೂ ಮಾತಾಡ್ತಿಲ್ಲ. ತೇಜ್ ಜೊತೆ ಬರುತ್ತಿದ್ದ ಹುಡುಗ ಸಹ ಇಂದು ಅವನನ್ನು ಬಿಟ್ಟು ಬಂದಿದ್ದಾನೆ. ಬಹುಶಃ ಅದಕ್ಕಾಗಿ ಅವನು ಸಂಜೆ ಕರೆಗೆ ಉತ್ತರಿಸಲಿಲ್ಲ ಎಂದು ಹೇಳ್ತಾಳೆ. ಇಲ್ಲ ಇಲ್ಲ, ಹಾಗೆಲ್ಲ ಇಲ್ಲವೇ ಇಲ್ಲ, ರಿಷಿ ಮತ್ತು ತೇಜ್ ಇವತ್ತಿನವರೆಗೂ ಒಂದು ದಿನ ಜಗಳ ಆಡ್ದವರಲ್ಲ ಎಂದು ತಾಯಿ ಹೇಳ್ತಾಳೆ. ನನಗೂ ಗೊತ್ತಿಲ್ಲ, ತೇಜ್ ಬಳಿ ಕೇಳಿದರೆ ಹೇಳೋದೂ ಇಲ್ಲ. ನಾನು ಈಗ ಮಲಗ್ತೇನೆ, ಶುಭರಾತ್ರಿ ಅಮ್ಮ ಎಂದು ಹೇಳಿ ನೇಹ ಹೊರಟು ಹೋಗ್ತಾಳೆ.
ನಂದಿನಿ ಬಹುಶಃ ಫೋನ್ ಮತ್ತೆ ಬರುತ್ತೆ ಅಂತ ತನ್ನ ಕೈಯಲ್ಲೇ ಫೋನನ್ನು ಹಿಡ್ಕೊಂಡು ಮಲಗ್ತಾಳೆ. ರೇಣು ಅವಳನ್ನು ನೋಡಿ ಓಡೋಡಿ ಬಂದು ಹಾಸಿಗೆಯಲ್ಲಿ ಮಲಗ್ಕೊಳ್ತಾಳೆ. ಹಾಗೆ ಹೊದಿಸಿ ಅವಳ ಫೋನನ್ನು ತೆಗೆದು ನೋಡ್ತಾಳೆ. ಜಗದೀಶನ ಹೆಸರು ನೋಡಿ ಯಾರೀ ಈತನಿಗೆ ಯಾಕೆ ಇಷ್ಟು ಸಲ ಈಕೆ ಕರೆ ಮಾಡ್ತಾ ಇದ್ದಾಳೆ ಎಂದು ಅಂದುಕೊಂಡು ಫೋನನ್ನು ಪಕ್ಕಕ್ಕಿಟ್ಟು ಅವಳ ಪಕ್ಕ ಹೋಗಿ ಮಲಗ್ತಾಳೆ. ಯಾಕೋ ಗೊತ್ತಿಲ್ಲ ಪಾಪ, ಈ ನಮ್ಮ ನಂದಿನಿ ನೋವನ್ನು ರೇಣು ತನ್ನ ನೋವಾಗಿ ಮಾಡ್ಕೊಬಿಟ್ಟಿದ್ದಾಳೆ ಅನಿಸುತ್ತೆ. ತಲೆನೋವಿನೊಂದಿಗೆ ಬಳಲ್ತಿದ್ದ ರೇಣು ಕೂಡ ಬೇಗನೆ ನಿದ್ದೆಗೆ ಜಾರ್ತಾಳೆ. ಅತ್ತ ಜಗದೀಶ್ ನಂದಿನಿಯ ಫೋನ್ ಬಗ್ಗೆ ಫುಲ್ಲು ಮರೆತು ಆ ರಾತ್ರಿ ತನ್ನ ಸ್ನೇಹಿತರೊಂದಿಗೆ ಮತ್ತು ಆಕೆಯೊಂದಿಗೆ ಕುಡಿದು ಮಜಾ ಮಾಡಿ ಮಲಗಿರ್ತಾನೆ. ಇತ್ತ ರಿಷಿ ಊಟದ ನಂತರ ತನ್ನ ಕೋಣೆಗೆ ಹೋಗಿ ಕನ್ನಡಿಯಲ್ಲಿ ಕೆನ್ನೆಯನ್ನು ನೋಡಿಕೊಂಡು ಕೆಂಪು ಕಲೆ ನೋಡಿ, ನಂದಿನಿ ನಿನ್ನನ್ನು ಬಿಡೋದಿಲ್ಲ, ನಾಳೆ ಕಾಲೇಜಿನಲ್ಲಿ ಸಿಗ್ತೀಯ ಅಲ್ವಾ, ನಿನ್ನನ್ನು ಒಂದು ಕೈ ನೋಡಿಕೊಂಡೇ ಬಿಡ್ತೀನಿ, ನನ್ನ ನನ್ನ ಮೇಲೆ ಕೈ ಮಾಡಿದ್ದೆ ಅಲ್ಲ, ನಿನಗೆ ಉಡುಗೊರೆ ಖಂಡಿತ ಕೊಡ್ತೀನಿ, ನನ್ನ ಹೆಸರು ರಿಷಿ ಅಲ್ಲದಿದ್ದರೆ ನೋಡು ಎಂದು ಸಿಗರೇಟ್ ಹಚ್ಚಿ ಆ ಸಿಗರೇಟನ್ನು ಕುಡಿಯೋಕೆ ಪ್ರಾರಂಭಿಸ್ತಾನೆ. ಯಾಕೋ ಗೊತ್ತಿಲ್ಲ, ಅವತ್ತು ಬೆಳಗ್ಗೆಯಿಂದ ರಾತ್ರಿವರೆಗೆ ನಡೆದಂತಹ ಎಲ್ಲ ಘಟನೆಗಳು ಕೂಡ ಅವನ ಮನಸ್ಸಿನಲ್ಲಿ ಓಡಾಡ್ತಾನೆ ಇದ್ದಾವೆ. ನಂದಿನಿಯನ್ನು ನೆನೆದು ಮತ್ತೊಂದು ಸಿಗರೇಟನ್ನು ಹಚ್ಕೊಂಡು ಒಂದು ಗಂಟೆಯ ನಂತರ ಕೊಠಡಿಗೆ ಬಂದು ಮಲಗಲು ಯತ್ನಿಸಿದ್ದ. ಮರುದಿನ ಬೆಳಗ್ಗೆ ಎಚ್ಚರದ ತಕ್ಷಣ ನಂದಿನಿ ಜಗದೀಶ್ಗೆ ಕರೆ ಕೂಡ ಮಾಡ್ತಾಳೆ. ರಾತ್ರಿ ಕುಡಿದಿದ್ದರಿಂದ ಅವನಿಗೆ ಫೋನ್ ಎತ್ತೋಕೆ ಸಾಧ್ಯವಾಗಿರಲಿಲ್ಲ. ನಂದಿನಿ ಹತಾಶೆ, ಅಸಹನೆ, ಕೋಪ, ನೋವು, ಭಯದಿಂದ ನಲುಗಿ ಹೋಗಿದ್ಲು. ಒಂದು ಕಡೆ ಜಗದೀಶ್ ಏನು ಮಾಡ್ತಾನೆ ಎಂಬ ಭಯ, ಇನ್ನೊಂದು ಕಡೆ ಅಜ್ಜಿ ಮತ್ತು ತಂಗಿ ತನ್ನ ಚಿಕ್ಕಮ್ಮನ ಬಳಿ ಇದ್ದಾರೆ, ಏನಾಗುತ್ತೆ ಅವರ ಕತೆ ಏನು ಅನ್ನೋ ಆತಂಕದಿಂದ ನಂದಿನಿ ಅಸಹಾಯಕಳಾಗ್ಬಿಡ್ತಾಳೆ. ಈಗ ಫೋನನ್ನು ಪಕ್ಕಕ್ಕಿಟ್ಟು ಫ್ರೆಶ್ ಅಪ್ ಆಗಿ ಬಟ್ಟೆ ಬದಲಾಯಿಸ್ಕೊಂಡು ಹೊರಡೋಕೆ ಅಂತ ತಯಾರಾಗ್ತಾ ಇದ್ದಾಳೆ. ಕಾಲೇಜು ಬಳಿ ಆಟೋದಿಂದ ಇಳಿದು ನಂದಿನಿ ಕಾಲೇಜಿನ ಕಡೆಗೆ ನಡೀತಾ ಇದ್ದಾಳೆ. ಆಗ ರಾಹುಲ್ ತನ್ನ ಗೆಳೆಯನನ್ನು ಯಾರೀ ಹುಡುಗಿ ಎಂದು ಕೇಳಿದ್ದ. ಅದಕ್ಕೆ ಗೆಳೆಯ, ಅವಳು ನಮ್ಮ ಜೂನಿಯರ್, ಹೆಸರು ಅಮೋರಾ ಅಂತ ಅಂತ ಹೇಳ್ತಾನೆ. ಅವಳು ಬಹಳ ಸುರಸುಂದರಿಯಾಗಿದ್ಲು, ನೀನು ಸುಲಭವಾಗಿ ಅವಳನ್ನು ನಿನ್ನ ಹಿಂದೆ ಬೀಳಿಸ್ಕೊಳ್ಬಹುದು ಎಂದು ಗೆಳೆಯ ರಾಹುಲ್ಗೆ ಸಲಹೆಯನ್ನು ಕೂಡ ನೀಡ್ತಾನೆ. ರಾಹುಲ್, ಮೊದಲು ಆ ರಿಷಿಯನ್ನು ನೋಡೋಣ, ಆಮೇಲೆ ಆ ಹುಡುಗಿ ಎಂದು ಕೋಪದಿಂದ ಹೇಳ್ತಾನೆ. ನೋಡಿದ್ರೆ ಹಿಂದಿನ ದಿನಗಳಲ್ಲಿ ರಿಷಿ ಜೊತೆ ಜಗಳ ಮಾಡ್ಕೊಂಡಿರ್ತಾನೆ ರಾಹುಲ್. ಕಾಲೇಜಿಗೆ ತಡವಾಗಿ ಬಂದಿದ್ದ ರೇಣು ನಂದಿನಿಗೆ, ನಿನ್ನ ಕಾಲು ನೋಯುತ್ತಿರುವುದರಿಂದ ನಾನು ನಿನ್ನ ಜೊತೆ ಬರುತ್ತೇನೆ ಅಂತ ಕೇಳಿದ್ಲು. ಬೇಡ, ನಿನಗೆ ಖಂಡಿತ ತೊಂದರೆ ಆಗುತ್ತೆ, ನನ್ನಿಂದ ತೊಂದರೆ ಬೇಡ, ನಾವು ಕಾಲೇಜಿನಲ್ಲೇ ಭೇಟಿಯಾಗೋಣ ಎಂದು ಹೇಳ್ಬಿಟ್ಟು ನಂದಿನಿ ಹೇಳಿ ಬ್ಯಾಗನ್ನು ಹಿಡ್ಕೊಂಡು ಕೆಳಗೆ ಬರ್ತಾಳೆ. ನಂದಿನಿ ಮನೆ ಬಿಡುವಾಗ ಹೆಚ್ಚು ಕಮ್ಮಿ ಎಂಟು ಗಂಟೆ ಆಗಿತ್ತು. ಅವಳಿಗೂ ಕೂಡ ಹಸಿವಾಗಿತ್ತು. ಆದರೆ ಊಟ ಮಾಡೋಕೆ ಮನಸ್ಸಿರಲಿಲ್ಲ. ಯಾಕಂದರೆ ಹೊಟ್ಟೆ ಹಸಿವಾದಾಗ ಮನಸ್ಸಿದ್ರೆ ತಾನೇ ಒಳಗಡೆ ಸೇರೋದು. ಹಾಗಾಗಿ ಆಟೋ ಹತ್ತಿ ಹೊರಟು ಹೋಗ್ತಾಳೆ.
ನಂದಿನಿ ನಡೀತಾ ಇದ್ದಾಳೆ, ಒಬ್ಬಳೇ ಇದ್ದಾಳೆ. ರಾಹುಲ್ ಮತ್ತು ಅವನ ಗೆಳೆಯರು ಅವಳನ್ನು ಹಿಂಬಾಲಿಸ್ತಿದ್ದಾರೆ. ಹೇಯ್, ನಿನ್ನ ಹೆಸರೇನು ಎಂದು ರಾಹುಲ್ ನಂದಿನಿಯ ದಾರಿಯನ್ನು ತಡೆದು ನಿಲ್ಲಿಸ್ತಾನೆ. ಪಾಪ ಅವಳದೇ ಅವಳದೇ ತುಂಬ ಚಿಂತೆ ಇದೆ ಅವಳಿಗೆ. ಆಲೋಚನೆಯಲ್ಲಿ ಮುಳುಗಿ ಹೋಗಿದ್ದಾಳೆ ನಂದಿನಿ. ಅವನನ್ನು ಗಮನಿಸೋಕ್ಕೂ ಹೋಗಲಿಲ್ಲ. ರಾಹುಲ್ ಆ ಸಂದರ್ಭವನ್ನು ಬಳಸ್ಕೊಂಡು ನಂದಿನಿ ಬೀಳುತ್ತಿದ್ದಾಗ ಅವಳನ್ನು ಹಿಡಿದುಕೊಳ್ತಾನೆ. ಅದೇ ಸಮಯದಲ್ಲಿ ಸರಿಯಾಗಿ ಬೈಕ್ನಲ್ಲಿ ಬರ್ತಿದ್ದಾನೆ ಋಷಿ. ಇದನ್ನು ನೋಡೇ ಬಿಟ್ಟ. ಈ ಸಂದರ್ಭ ಅವನ ಕಣ್ಣಿಗೆ ಬಿದ್ದೇ ಬಿಡ್ತು. ಕೇಳಿ ಮಿಸ್, ನಿಮ್ಮ ತಂದೆ ತಾಯಿ ಹೇಳಿದ್ರು ನೀವು ಹೀಗೆ ದಾರಿ ಮಧ್ಯೆ ಬೀಳ್ತೀರಾ ಅಂತ ಎಂದು ರಾಹುಲ್ ನಂದಿನಿಯ ಕೈಯನ್ನು ಹಿಡಿದು ತಮಾಷೆ ಮಾಡಿದ್ದ. ಅವನ ಕೈ ನಂದಿನಿಯ ಕೈಗೆ ತಾಗಿತ್ತು. ನೋಡು, ನಗುತ್ತಿದ್ದೀಯ, ನಾನು ನಿನಗೆ ಉಡುಗೊರೆ ಕೊಡ್ತೇನೆ. ಒಂದು ತಿಂಗಳಲ್ಲಿ ಮತ್ತೆ ಈ ಕಾಲೇಜಿಗೆ ಬಾ, ನಾನು ದಾರಿ ಮಧ್ಯೆ ಇರುವ ಗುಂಡಿಗಳನ್ನು ಮುಚ್ಚಿಸ್ತೇನೆ ಎಂದು ಗಂಭೀರವಾಗಿ ಹೇಳಿ ರಿಷಿ ಹೊರಟು ಹೋಗ್ತಾನೆ. ಅವನು ಏನು ಹೇಳ್ತಾ ಇದ್ದಾನೆ, ಯಾರಿಗೆ ಹೇಳ್ದ, ಅವನು ನನ್ನ ಫ್ರೆಂಡಾ ಎಂದು ಗೊಂದಲಕ್ಕೊಳಗಾದ ರಾಹುಲ್ ತನ್ನ ಗೆಳೆಯನಿಗೆ ನನ್ನನ್ನು ಕಾಲೇಜಿಗೆ ಬರಬೇಡ ಅಂತನೂ ಹೇಳಿದ್ದ. ನನಗೇನು, ನಾನು ಬೇರೆ ಕಾಲೇಜಿನಲ್ಲಿ ಓದ್ತೇನೆ ಎಂದು ಕೋಪದಿಂದ ಹೇಳಿ ಕೂಡ ಹೊರಟು ಹೋಗಿದ್ದ. ನಂದಿನಿ ರಸ್ತೆಯ ಬದಿಯಲ್ಲಿರುವ ಬೆಂಚ್ ಮೇಲೆ ಕುಳಿತಳು. ರಿಷಿ ವೇಗವಾಗಿ ಬಂದು ತನ್ನ ಬೈಕನ್ನು ಅವಳ ಮುಂದೆಯೇ ಬಂದು ನಿಲ್ಲಿಸ್ತಾನೆ. ಅದ್ಯಾಕಷ್ಟು ಕೋಪ? ಆಕೆ ಬೀಳ್ತಿದ್ಲು, ಈತ ಹಿಡ್ಕೊಂಡ. ಇದರಿಂದ ಅವನಿಗೇನಾಯಿತು ಲಾಸು? ಓಹೋ, ಆ ಹುಡುಗಿಯನ್ನು ಮುಟ್ಟಿದೀಯಾ ಎಂದು ರಾಹುಲ್ ತನ್ನ ಗೆಳೆಯನೊಂದಿಗೆ I five ಕೊಟ್ಟಿದ್ದ. ರಿಷಿ ನೋಡಿದ್ದ. ಬೈಕ್ ನಿಲ್ಲಿಸಿ ನೀವೇನು ಮಾಡ್ತಿದ್ರಿ ಎಂದು ಸಿಟ್ಟಿನಿಂದ ಕೇಳಿದ್ದ. ರಾಹುಲ್ ಅಂತೂ ರಿಷಿಯನ್ನು ನೋಡಿ ನಡುಗಿದ್ದ. ನಾವೇನು ಮಾಡಿದ್ವಿ, ಕಾಲೇಜಿಗೆ ಬರ್ತಾ ಇದ್ದೀವಿ ಎಂದು ಹೆದರಿಕೆಯಿಂದಾನೇ ಹೇಳ್ದ. ಕಾಲೇಜಿಗಿನ್ನೂ ಪ್ರವೇಶ ಇಲ್ಲ ಅಂತ ಗೊತ್ತಿಲ್ವಾ ಎಂದು ರಿಷಿ ಹೇಳಿದಾಗ ರಾಹುಲ್ ಆಶ್ಚರ್ಯಪಟ್ಟ. ನಿಮ್ಮ ಅಮಾನತು ಪತ್ರವನ್ನು ತೆಗೆದುಕೊಂಡು ಈ ಕೂಡಲೇ ಇವತ್ತೇ ಮನೆಗೆ ಹೋಗ್ತಾ ಇರಬೇಕು ಎಂದು ಹೇಳಿ ಹೊರಟೇ ಹೋಗ್ತಾನೆ. ಇದೆಲ್ಲವೂ ಕೂಡ ಯಾಕೆ ಮಾಡ್ತಾ ಇದ್ದಾನೆ ಅಂತ ಅವನಿಗೆ ಗೊತ್ತಿಲ್ಲ. ಮರುದಿನ ಬೆಳಗ್ಗೆ ಎಚ್ಚರಾದ ತಕ್ಷಣ ನಂದಿನಿ ಫೋನ್ ತೆಗೆದುಕೊಂಡು ಜಗದೀಶನಿಗೆ ಮತ್ತೆ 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 ಕರೆ ಮಾಡ್ತಾನೆ ಇದ್ದಾಳೆ. ರಾತ್ರಿ ಇಡೀ ಕುಡಿದಿದ್ದರಿಂದ ಅವನು ಕರೆ ಸ್ವೀಕರಿಸಲೇ ಇಲ್ಲ. ನಂದಿನಿಯ ಮನಸ್ಸಿನಲ್ಲಿ ಅಸಹನೆ, ಕೋಪ ಮತ್ತು ನೋವು ಒಟ್ಟೊಟ್ಟಿಗೆ ಸೇರಿತ್ತು. ಒಂದು ಕಡೆ ಜಗದೀಶ್ಗೆ ಭಯ, ಮತ್ತೊಂದೆಡೆಗೆ ತಂಗಿ ಮತ್ತು ಅಜ್ಜಿಯ ಆತಂಕದಿಂದ ನಂದಿನಿ ನಿರುತ್ಸಾಹಗೊಂಡ್ಲು. ಫೋನ್ ಪಕ್ಕಕ್ಕಿಟ್ಟು ಸ್ನಾನ ಮಾಡೋಕ್ಕೆ ಹೋಗ್ತಾಳೆ. ಈ ಕಥೆಯಲ್ಲಿ ಬಂದ ಜಗದೀಶ ಯಾರು ಗೊತ್ತಾ? ನೀವು ಇಂದಿನ ಕಥೆಗಳನ್ನೆಲ್ಲ ನೋಡ್ಕೊಳ್ತಾ ಬಂದಿದ್ರೆ ಆ ಜಗದೀಶ ಯಾರು ಅನ್ನೋ ಕ್ಲಾರಿಟಿ ನಿಮಗಿರುತ್ತೆ. ಜಗದೀಶ ಯಾರು ಅಂತ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
Missus ಡಾನ್ ಕಥಾಭಾಗ ಮುಂದುವರಿಯುತ್ತದೆ. ನೀವಿನ್ನೂ ನಮ್ಮ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ವಿಡಿಯೋ ಯಾವುದೂ ಕೂಡ ಮಿಸ್ ಆಗದೆ ನೀವು ಪ್ರತಿಯೊಂದು ವಿಡಿಯೋನ ನೀವೇ ಮೊದಲು ವಾಚ್ ಮಾಡ್ಬೋದು. Thanks for watching. Don't forget to subscribe.